ಸಂತೋಷ್ ಕುಮಾರ್ ಅಭಿಮಾನಿಗಳ ಬಳಗದ ವತಿಯಿಂದ ಸನ್ಮಾನಗಳಿಂದ ಸ್ವಾಗತವನ್ನು ಕೋರಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ಕೋರಲು ಇಷ್ಟಪಡುತ್ತೇನೆ. ಬರ್ಲಿ, ಜೋರಾದ ಚಪ್ಪಾಳೆ ಬರಬೇಕು. ಸಮಾಜದ ಎಲ್ಲ ಪುರೋಗಾಮಿಗಳು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಸ್ವಾಗತ ಸ್ವಾಗತವನ್ನು ಮುಗಿಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಹೃದಯ.
ಇವಾಗ ಸಾಹೇಬರು ಪ್ರಸಾದ್ ಅಬ್ಬಯ್ಯ ಸಾಹೇಬರು ನಮ್ಮ ಶಿವಶಂಕರ್ ಕಾಲೋನಿಗೆ ಬಂದಿದ್ರು ಸರ. ಬಂದು ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಗುದ್ಲಿ ಪೂಜೆನೂ ಮಾಡಿದ್ರು ಸರ. ವಿತ್ ಸ್ಲಮ್ ಡಿಕ್ಲೇರು ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ ಸರ. ಇವಾಗಲೇ ಇವಾಗಲೇ ಹೇಳಿದ್ರು ಸರ. ಸ್ಲಮ್ ಡಿಕ್ಲೇರ್ ಮಾಡಿ ಮನೆ ಮನೆ ಹಕ್ಕುಪತ್ರ ಕೊಡ್ತೇನೆ ಅಂತ ಹೇಳಿದ್ದಾರೆ ಸರ. ಇಷ್ಟು ದಿನ ಯಾವಾಗಲೂ ಕೆಲಸ ಆಗಿದ್ದಿಲ್ಲ. ಎಲ್ಲ ನಮ್ಮ ಸಮಾಜದವ್ರು ಕೂಡಿ ನಮ್ಮ ದ್ಯಾಮಣ್ಣ ಡೋಂಗಿ ಆಗಲಿ, ಗಣೇಶ್ ಪೂಜಾರವ್ರಾಗಲಿ, ಗುರು ಪೂಜಾರವ್ರಾಗಲಿ, ಎಲ್ಲ ನಮ್ಮ ಸಿಕ್ಲಿಗಾರ ಸಮಾಜದವ್ರು ಒಂದಾಗಿ ಗಟ್ಟಿ ನಿಂತು ನಿಂತು ಮಾಡಿ ಎಲ್ಲರೂ ಇದು ಐದು ಕೋಟಿನೂ ತೊಗೊಂಡೇವ. ಇನ್ನು ಸಾ ಎಲ್ಲ ಇದು ಇನ್ನು ಮುಂದೆ ಸಾಹೇಬ್ರು ಐದು ಕೋಟಿ ಕೊಡ್ತಾರೋ ಗೊತ್ತಿಲ್ಲ, ಹತ್ತು ಕೋಟಿ ಕೊಡ್ತಾರೋ ಗೊತ್ತಿಲ್ಲ, ಇನ್ನೂ ನಮ್ಮ ಏರಿಯಾ ಚಲೋ ಆಗಲಿ ಅಂತೇಳಿ ಅವರು ನಮ್ಮ ಭರೋಸೆನ ಕೊಟ್ಟಿರ್ತಾರೆ. ಅವ್ರು ಏನು ನುಡಿತಾರಲ್ಲ ಅದನ್ನ ಮಾಡ್ತಾರಂತ ನಾ ಅಷ್ಟು ಗ್ಯಾರಂಟಿ ಕೊಡ್ತೀನಿ ಸರ್. ಅವ್ರು ಏನು ಮಾಡ್ತಾರೋ ಅವ್ರು ಪಕ್ಕಾ ಮಾಡ್ತಾರೆ ಸರ್ ಅವ್ರು ಪ್ರಸಾದ್ ಅಬ್ಬಯ್ಯ ಸಾಹೇಬರು.
Yeah.